Hi friends, good morning, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗ್ ಏಯ್ಟ್ ಓ ಕ್ಲಾಕಿಂದನೇ ಶುರು ಮಾಡ್ತಾ ಇದ್ದೀನಿ. ಮನೆಗೆ ರಿಲೇಟಿವ್ಸ್ ಬಂದಿದ್ದಾರೆ, ನೆನ್ನೆನೇ ಬಂದರು. ಸೊ ಹಾಗಾಗಿ ಇವತ್ತು ಸ್ವಲ್ಪ ಬೇಗನೆ ಎದ್ದೆ ಅಂತ ಹೇಳ್ಬೋದು. ಇಷ್ಟು ದಿನ ಸ್ವಲ್ಪ ಲೇಟಾಗಿ ಹೇಳ್ತಾ ಇದ್ದೆ. ನಿನ್ನೆ ಮಲಗಿದ್ದೆ ಟ್ವೆಲ್ ಓ ಕ್ಲಾಕ್ ಆಯಿತು. ಪ್ಯಾಕಿಂಗ್ ಎಲ್ಲ ಮುಗಿಸಿ ಆರ್ಡರ್ಸ್ ಎಲ್ಲ ತೊಗೊಂಡು ಇನ್ನೂ ಆರ್ಡರ್ಸ್ ಬರ್ತಾನೆ ಇತ್ತು. ಯಾವ ಸ್ಯಾರಿ, ನೆನ್ನೆ ಒಂದು ಸ್ಯಾರಿ ಶಾರ್ಟ್ಸ್ಗೆ ಹಾಕಿದ್ದೆ, ಅಂದರೆ ರೀಲ್ಸ್ಗೆ ಹಾಕಿದ್ದೆ, ಯೂಟ್ಯೂಬ್ ರೀಲ್ಸು ಇನ್ಸ್ಟಾಗೆಲ್ಲ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಆಗೋಯ್ತು ಸ್ಯಾರಿ. ತೋರಿಸ್ತೀನಿ ನಾನು ಇವತ್ತು ಈ ವ್ಲಾಗಲ್ಲೇ ತೋರಿಸ್ತೀನಿ ಯಾವ ಸ್ಯಾರಿ ಅಂತ. ಎಷ್ಟು ಕಮ್ಮಿ ಪ್ರೈಸ್ಗೆ ಎಷ್ಟು ಸಖತ್ತಾಗಿರೋ ಸ್ಯಾರಿ ಇದೆ ಅಂತಂದರೆ ನೀವು ನಂಬೋದೇ ಇಲ್ಲ, ಅಷ್ಟು ಸೂಪರ್ ಡೂಪರ್ ಆಗಿದೆ. ಆ್ಯಂಡ್ ಪಾಪುನು ಮಲಗಿದ್ದಾನೆ, ಪಾಪು ಇಲ್ಲಿ ಮಲಗಿದ್ದಾನೆ. ಮಮ್ಮಿ ಬೆಳಗ್ಗೆನೇ ಇವತ್ತು ನಾನ್ ವೆಜ್ ಎಲ್ಲ ರೆಡಿ ಮಾಡ್ತಾಯಿದ್ರು, ಯಾಕೆಂದರೆ ಅವ್ರು ಬಂದಿದ್ದೇ ನೈಟ್ ಆಯಿತು, ನೈಟ್ ಏನೂ ಮಾಡಲಿಲ್ಲ ಮಂಡೇ ಅಂತ ಅಂದ್ಬಿಟ್ಟು ಇವಾಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಆ್ಯಂಡ್ ನಿನ್ನೆ ನಾನು ರ್ಯಾಕ್ಸ್ ಬುಕ್ ಮಾಡಿದ್ದೀನಿ ಇದನ್ನು ಜೋಡಿಸೋದಕ್ಕೆ, ಬಟ್ ಅದಿನ್ನೂ ಬಂದಿಲ್ಲ, ಫ್ರೈಡೇ ಆಗ್ಬೋದು. ಸೊ ಇಷ್ಟು ನಿನ್ನೆ ನೈಟ್ ಪ್ಯಾಕ್ ಮಾಡಿದ್ದು, ನಿನ್ನೆ ಆಫ್ಟರ್ನೂನ್ವರೆಗೆ ಆಗಿದ್ದನ್ನ ಅಲ್ಲಲ್ಲೇ ಕಳಿಸ್ಬಿಡ್ತಾ ಇದ್ದೀನಿ ನಾನು. ಯಾಕಂತಂದರೆ ಹಬ್ಬದ ಸೀಸನ್ ಬೇರೆ, ಪಾಪ ಎಲ್ಲರೂ ವೆಯ್ಟ್ ಮಾಡ್ತಿರ್ತಾರೆ ಅಂದ್ಬಿಟ್ಟು ನಿನ್ನೆ ಮಾರ್ನಿಂಗಿಂದ ತ್ರೀ ಓ ಕ್ಲಾಕ್ವರೆಗೆ ಆಗಿದ್ದನ್ನ ಪ್ಯಾಕ್ ಮಾಡಿ ಕಳಿಸ್ಬಿಟ್ವಿ. ಇನ್ನು ನಿನ್ನೆ ನೈಟ್ ಬಂದಿದ್ದು ಆರ್ಡರ್ಸು, ಹೊಸ ಸ್ಟಾಕಿಗೆ ಬಂದಿರೋ ಆರ್ಡರ್ಸ್ ಇದೆಲ್ಲ. ಸೊ ಲೈಫಲ್ಲಿ ಏನಾದರೂ ಮಾಡಬೇಕು ಅನ್ನೋ ಒಂದು ಕನಸು, ಆಸೆ, ಅದನ್ನು ಚಿಕ್ಕದಾಗಿ ಶುರು ಮಾಡಿದ್ದೀವಿ. ಅದಕ್ಕೆ ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ತುಂಬಾ ಕೊಡ್ತಾ ಇದ್ದೀರಾ. Thank you so much. ಹೀಗೆ ಸಪೋರ್ಟ್ ಮಾಡಿ. ತುಂಬ ಜನ ಸ್ಯಾರಿ ಬಗ್ಗೆನೂ ಒಳ್ಳೊಳ್ಳೆ ಕಮೆಂಟ್ ಮಾಡಿದ್ದೀರಾ ರಿಸೀವ್ ಆದವರೆಲ್ಲ, thank you. So quality ಬಗ್ಗೆ ಯಾರೂ ಮಾತಾಡೋಂಗಿಲ್ಲ, ನಮಗೆ ಕ್ವಾಲಿಟಿ ಇಂಪಾರ್ಟೆಂಟ್ ಆ್ಯಂಡ್ ನಿಮ್ಮ ಪ್ರೀತಿ ಇಂಪಾರ್ಟೆಂಟು. ದುಡ್ಡುಗೋಸ್ಕರ ಲೋ ಕ್ಲಾಸ್ ಬಟ್ಟೆಗಳನ್ನೆಲ್ಲ ನಾವು ಅಷ್ಟಕ್ಕೆ ತಂದ್ವಿ ಇಷ್ಟಕ್ಕೆ ತಂದ್ವಿ ಅಂತ ಮಾರೋದು ಅದು ಒಂದಾಗುತ್ತೆ, ಒಂದು ದಿನಕ್ಕೋಸ್ಕರ ಅದು ಮತ್ತೆ ನೀವು ಬರಲ್ಲ ಒನ್ ಟೈಮ್ ತೊಗೊಂಡು. ಸೊ ಕ್ವಾಲಿಟಿ ಇಂಪಾರ್ಟೆಂಟ್ ಆಗಿರೋದ್ರಿಂದ ಮಾರ್ಜಿನಲ್ಲಿ ನಾವು ಕಮ್ಮಿನೇ ಇಟ್ಟು ಕ್ವಾಲಿಟಿ ನೋಡಿ ನಿಮಗೆ ಕೊಡ್ತಾ ಇರೋದ್ರಿಂದ ನೀವು ಖುಷಿಯಾಗಿದೆ, ನಮಗೂ ಒಂಥರ ಸ್ಯಾಟಿಸ್ಫೈಡ್ ಇದೆ. ಸೊ ನಾವು ಮಾಡೋ ಕೆಲಸಕ್ಕೆ ನಿಮ್ಮ ಬ್ಲೆಸ್ಸಿಂಗ್ಸ್ ಇರುತ್ತೆ ಯಾವಾಗಲೂ ಅಂತ ಅದು ಒಂದು ನಂಬಿಕೆ ನನಗೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಕಂಪ್ಲೀಟಾಗಿ ನೋಡಿ, ಹಾಗೆ ಸ್ಯಾರಿದ್ನ ಕೂಡ ನಾನು ಆಮೇಲೆ ತೋರಿಸ್ತೀನಿ. ಸೊ ಇವತ್ತು ನಮ್ಮ ಮನೆ ಕುಷ್ಕ ಮತ್ತು ಚಿಕನ್ ಗ್ರೇವಿ ಕಬಾಬ್ ಮಾಡಿದ್ದಾರೆ. ಪರಮ್ ನೋಡಿ ಇಲ್ಲಿ ರೆಡಿ ಮಾಡಿ ಹಾಲು ಕುಡಿಸಿದ್ದೀನಿ. ನಾನು ಊಟ ಮಾಡೋ ಟೈಮ್ಗೆ ಕರೆಕ್ಟಾಗಿ ಹಿಂಗೆ ಮಾಡ್ತಾನೆ, ಹಠ ಮಾಡ್ತಾನೆ ಹಿಂಗೆ. ಸೊ ಆಯ್ತು, ಅವರು ಬಂದಿದ್ದಾರಲ್ಲ, ಅವ್ರೂ ತಿಂಡಿ ಮಾಡ್ತಾ ಇದ್ದಾರೆ, ತಿಂಡಿಗೇನೆ ಇವತ್ತು. ಸೊ ಬನ್ನಿ, ನಿಮಗೆ ಸ್ಯಾರಿನ ತೋರಿಸ್ತೀನಿ ಅಂತ ಹೇಳಿದ್ದೆ. ಇವಾಗ ಕೆಳಗಡೆ ಕೆಳಗಡೆ. ಸೊ ಇವಾಗ ನಾನು ನಿಮಗೆ ಆ ಸ್ಯಾರಿನ ತೋರಿಸ್ತೀನಿ.
ಬೆಂಡಾಗು. ಹ್ಞೂ ಆ ಸ್ಯಾರಿನ ನಿಮ್ಗೆ ಈಗ ತೋರಿಸ್ತೀನಿ. ಇನ್ಸ್ಟಾಗ್ರಾಮಲ್ಲೂ ಹಾಕಿದೆ ಮತ್ತು ರೀಲ್ಸಲ್ಲೂ ಹಾಕಿದೆ, ಶಾರ್ಟ್ ವಿಡಿಯೋದಲ್ಲೂ ಹಾಕಿದೆ, ಯೂಟ್ಯೂಬಲ್ಲಿ ಹೆವಿ ರೆಸ್ಪಾನ್ಸ್ ಬಂತು. ಫಾರ್ಟಿ ಪೀಸ್ ತರಿಸಿದ್ವಿ, ಇನ್ನೊಂದು ಟೆನ್ ಪೀಸ್ ಬಾಕಿ ಇದೆ. ಇದರ ಸ್ಪೆಷಾಲಿಟಿನ ಫಸ್ಟ್ ಹೇಳ್ತೀನಿ ನಾನು. ಕ್ಯಾಟ್ಲಾಗಲ್ಲಿ ನೋಡಿದ್ರೆ ನೀವು ಏನೋ ಅನ್ಕೋತೀರಾ, ಬಟ್ ಸ್ಯಾರಿನ ನೋಡಿದಾಗ ಅನ್ಕೋತೀರಾ ನೀವು ಈ ಥರನೂ ಇದೆಯಾ ಸ್ಯಾರಿ ಅಂತ. ಫಸ್ಟ್ ಆಫ್ ಆಲ್ ಈ ಸ್ಯಾರಿನ ವಿಶೇಷತೆ ಏನು ಅಂತಂದರೆ, ಹಿಂಗೆ ಸ್ಯಾರಿನ ಹತ್ರದಿಂದ ತೋರಿಸಿದಾಗ ಇದರಲ್ಲಿ ಪ್ರತಿ ಒಂದು ಕಲರು ಕೂಡ ಒಂದೊಂದು ಕಥೆನ ಹೇಳುತ್ತೆ ಅಂತ ಹೇಳ್ಬೋದು ಸ್ಯಾರಿಗಳಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು, ಆನೆಗಳ ಚಿತ್ರ ಇದೆ, ಹೂವಿನ ಚಿತ್ರ, ಎಲೆಗಳ ಚಿತ್ರ, ಪಕ್ಷಿ ಇದೆ, ನವಿಲಿದೆ. ಸೊ ಬಾರ್ಡರ್ ಸಿಕ್ಕಾಪಟ್ಟೆ ರಿಚ್ ಆಗಿದೆ. ಇದು ಬಂದ್ಬಿಟ್ಟು ಡೋಲಾ ಸಿಲ್ಕು. ನೀವು ಹೆಂಗ್ ಬೇಕಾದ್ರೂ ಫೋಲ್ಡ್ ಮಾಡಿ ತುಂಬ ಇಷ್ಟು ದಪ್ಪ ಮಾಡಿ ಪ್ಯಾಕ್ ಮಾಡಿ ಕಳಿಸ್ಬೋದು, ಅಷ್ಟು ಚೆನ್ನಾಗಿದೆ. ಯಾರು ಬೇಕಾದ್ರೂ ವೇರ್ ಮಾಡ್ಬೋದು. Office wear, college wear, teachers ಇದ್ದೀರಾ, ಇಲ್ಲ ನಾರ್ಮಲಾಗಿ ಎಲ್ಲಾದರೂ ಹೋಗ್ಬೇಕಂತ ಅನ್ಕೊಂಡಿದ್ದೀರಾ, ಯಾರಿಗಾದ್ರೂ ಗಿಫ್ಟ್ ಕೊಡ್ಬೇಕು ಅನ್ಕೊಂಡಿದ್ದೀರಾ, ಚಿಂದಿ ಆಗಿದೆ ಕ್ವಾಲಿಟಿ. ನಾನೇ ತೋರಿಸ್ತಿದ್ದೀನಿ, ನೆನ್ನೆನೂ ತೋರಿಸಿದ್ದೀನಿ, ಪ್ಲೀಟ್ಸ್ನು ಹಿಡಿದು ತೋರಿಸಿದ್ದೀನಿ ಹೆಂಗಿದೆ ಅಂತ ಅಂದ್ಬಿಟ್ಟು. ಸೊ ಇವಾಗ ನಾನು ತೋರಿಸ್ತೀನಿ ನೋಡಿ ಸ್ಯಾರಿ ಹೆಂಗಿದೆ ಅಂತ. ಬಿಚ್ಚು ತೋರಿಸಿ ಸ್ಯಾರಿನ ಅಂತ ತುಂಬ ಜನ ಕೇಳಿದ್ರಿ. ನಾನು ವೇರಿಂಗ್ ಸುಮ್ಮನೆ ಹಂಗೆ ವೇರ್ ಮಾಡಿ ತೋರಿಸಿದ್ದೆ. ಸ್ಯಾರಿನಂತೂ ಯಾರು ಗುಡಕ್ಕೆ ಬರಲ್ಲ, ಅವರು ಉಟ್ಕೋತೀರ, ಅಷ್ಟು ಸೂಪರ್ ಆಗಿದೆ. ಬಾರ್ಡ್ರು ಇದಕ್ಕೆ ಸ್ಯಾರಿಗೆ ಹೆವಿ ತುಂಬ ಡಿಮ್ಯಾಂಡಿಂಗಲ್ಲಿರೋದು ಬಾರ್ಡರು. ಪಲ್ಲು ಪಾಟಿ ಈ ಥರ ಇದೆ. ತುಂಬ ಅಂದರೆ ತುಂಬಾ ಇಷ್ಟ ಆಗಿದ್ದು ಅಂತ ನನಗೆ ಪಲ್ಲು ಪಾಟು ಮತ್ತು ಬಾರ್ಡರು ಸೇಮ್ ಎಷ್ಟು ಚೆನ್ನಾಗಿದೆ ಅಂತೀರಾ. ಬಾರ್ಡರಲ್ಲಿ ನೋಡಿ ಈ ಥರ ಇದೆ. ಕಂಪ್ಲೀಟ್ ಸ್ಯಾರಿ ಹಿಂಗಿರುತ್ತೆ, ರಿಚ್ ಬಾರ್ಡರ್ ಇದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ವೇರ್ ಮಾಡ್ಕೊಂಡು ಹೋದ್ರಿ ಅಂತಂದರೆ ಎಲ್ಲಿ ತೊಗೊಂಡ್ರಿ ಅಂತ ಕೇಳ್ತಾರೆ, ಆ ರೀತಿ ಇದೆ. ಸಿಕ್ಕಾಪಟ್ಟೆ ಅಫಿಷಿಯಲ್ ಲುಕ್ನ ನಿಮಗೆ ಕೊಡುತ್ತೆ ಈ ಸ್ಯಾರಿ ಅಂತೂ. ಇದು ಬಂದ್ಬಿಟ್ಟು ಡೋಲಾ ಸಿಲ್ಕ್ ಅಂತ ಹೇಳಿದೆ. ಇದರ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ ಇರುತ್ತೆ. ನಿಮಗೆ ಕೊರಿಯರ್ ಮಾಡಬೇಕಾ ಇಲ್ಲ ಪೋಸ್ಟ್ ಮಾಡಬೇಕಾ ಹೇಳಿದ್ರೆ ನಾನು ಅಲ್ಲಿಗೇನೆ ಕಳ್ಸ್ಕೊಡ್ತೀನಿ. ಇದು ಬಂದ್ಬಿಟ್ಟು ಬ್ಲೌಸ್ ಪೀಸ್ ಪಾರ್ಟ್, ಇದು ಕೂಡ ಡಿಫ್ರೆಂಟ್ ಆಗಿದೆ, ಚೆನ್ನಾಗೇನೆ ಇದೆ. ಸೊ ನಾನು ಹೇಳ್ದಂಗೆ ತುಂಬಾನೇ ಕಂಫರ್ಟೇಬಲ್ ಆಗಿದೆ ವೇರ್ ಮಾಡೋದಕ್ಕೆ. ಇನ್ನು ಪ್ಲೀಟ್ಸ್ ಬರುತ್ತಾ ಅಂತ ಕೇಳ್ತೀರಲ್ವಾ, ಅದನ್ನು ನರ್ಗೆ ಹಿಡಿದು ತೋರಿಸ್ತೀನಿ. ಪಾಪು ಮಲಗಿದ್ದಾನೆ. ಜಸ್ಟ್ ರ್ಯಾಂಡಮ್ ಆಗಿ ಹಿಡಿತೀನಿ, ಹೆಂಗ್ ಬರುತ್ತೆ ಅಂತ ನೋಡಿ. ಸಾಕು. ಸೊ ನಾನು ಇವಾಗ ಹಿಡಿದು ತೋರಿಸ್ತಾ ಇದ್ದೀನಿ ನಿಮಗೆ. ಈಗ ನೋಡ್ತಾ ಇರ್ಬೋದು ನೀವು ಹೆಂಗೆ ವೇರ್ ಮಾಡಿ ಕಂಫರ್ಟೇಬಲ್ ಫೀಲ್ ಕೊಡೋದ್ರಲ್ಲಿ ಡೌಟೇ ಇಲ್ಲ. ಸೂಪರ್ ಡೂಪರ್ ಸ್ಯಾರಿ ಅಂತ ಹೇಳ್ಬೋದು. ಜಸ್ಟ್ ನಾನು ಹಿಡ್ದೆ ಅಷ್ಟೇ, ಪ್ಲೀಟ್ಸ್ ಮಾಡಿದೆ ಅಷ್ಟೇ. ಪ್ಲೀಟ್ಸ್ಗೆ ಕೂಡ ಕಷ್ಟಪಡೋ ನೆಸೆಸಿಟಿ ಇಲ್ಲ, ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಯಾರೇ ವೇರ್ ಮಾಡಿ ಸೂಪರ್ ಡೂಪರಾಗಿ ಕಾಣಿಸ್ತೀರಾ. ಇದರಲ್ಲಿ ಡಿಫ್ರೆಂಟ್ ಕಲರ್ಸು ಅಂದರೆ ಸ್ಯಾರಿ ಕಲರ್ಸು ಮತ್ತು ಬಾರ್ಡರು ಹೈಲೈಟು ಅಂತ ನಾನು ಹೇಳ್ದೆ ಅಲ್ವಾ. ನೋಡಿ ಈ ಬಾರ್ಡರ್ ಆಗಿರ್ಬೋದು ಮತ್ತು ಇಲ್ಲಿರೋ ಪ್ಯಾಟರ್ನ್ ಆಫ್ ಡಿಸೈನ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಎಲ್ರಿಗೂ ಇಷ್ಟ ಆಗುತ್ತೆ. ನಾನು ವಿಡಿಯೋ ಮಾಡಿ ಹಾಕಿದ ತಕ್ಷಣನೇ ಎಷ್ಟೊಂದು ಡಿಮ್ಯಾಂಡಿಂಗ್ ಆಗಿ ಕಾಲ್ ಬಂತು, ಆರ್ಡರ್ಸ್ ಬಂತು ಅಂತಂದರೆ ನೀವು ನಂಬಲ್ಲ, ತುಂಬಾ ಆರ್ಡರ್ಸ್ ಬಂತು. ಇನ್ನೂ ಅವೈಲಬಲ್ ಇದೆ, ಬೇಕು ಅಂತಂದರೆ ರೀಸ್ಟಾಕ್ನ ಕೂಡ ಮಾಡಿಕೊಡ್ತೀವಿ. ಇದರಲ್ಲಿ ತುಂಬಾ ಕಲರ್ಸ್ ಆಪ್ಷನ್ಸ್ ಕೂಡ ಇದೆ. ಬಟ್ ಸ್ಯಾರಿ ಅಂತೂ ಫ್ಯಾಬ್ರಿಕ್ ನೀವೇ ನೋಡ್ಬೋದು, ಒಂಚೂರು ಶ್ರಿಂಕ್ ಆಗಲ್ಲ. ಆ್ಯಂಡ್ ಈಗ ನೋಡಿ, ಸ್ವಲ್ಪನೂ ಶ್ರಿಂಕ್ ಆಗಲ್ಲ, ಹೆಂಗೆ ಫೋಲ್ಡ್ ಮಾಡಿರ್ತೀವಿ ಹಾಗೆ ಇರುತ್ತೆ. ಬ್ಯೂಟಿಫುಲ್ ಸ್ಯಾರಿ. ಇದರ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್. ನೀವೇನು ಮಾಡಬೇಕಪ್ಪ, ನಿಮ್ಗೆ ಇಷ್ಟ ಆಯಿತು ಬೈ ಮಾಡಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರುವಂಥ ವಾಟ್ಸಪ್ ನಂಬರ್ಗೆ ಜಸ್ಟ್ ಈ ಸ್ಯಾರಿನ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ. ಇದರಲ್ಲೇ different different pattern, different ಕಲರ್ಸಲ್ಲಿ available ಇದೆ. ಅಂದರೆ ಬಾರ್ಡರ್ಸು, ಇದಕ್ಕೆ ಹೈಲೈಟ್ ಅಂದರೆ ಬಾರ್ಡರ್ಸ್ ಅಂತ ಹೇಳಿದೆ ಅಲ್ವಾ, ತುಂಬ ರಿಚ್ ಆಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಸೊ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ ಆ್ಯಂಡ್ ನಿಮ್ಮ ಆರ್ಡರ್ನ ಪ್ಲೇಸ್ ಮಾಡ್ತೀವಿ. ಸೊ ತುಂಬ ಬ್ಯೂಟಿಫುಲ್ ಆದಂಥ ಸ್ಯಾರಿ. ಯಾಕಂದರೆ ನಾನು ಶಾರ್ಟ್ಸಲ್ಲಿ ಹಾಗೆ ಜಸ್ಟ್ ಹಿಂಗೆ ಹಾಕಿ ಪ್ಲೀಟ್ಸ್ ಹಿಡಿದು ತೋರಿಸಿದ್ದೆ. ಕಂಪ್ಲೀಟ್ ಸ್ಯಾರಿನೂ ಕೇಳ್ತೀರಾ ಕೆಲವೊಬ್ರು, ಕಂಪ್ಲೀಟ್ ಸ್ಯಾರಿ ಹೆಂಗಿದೆ, ಕಂಪ್ಲೀಟ್ ಹಿಂಗೆ ಇದೆಯಾ ಇಲ್ಲ ಡಿಫ್ರೆಂಟ್ ಆಗಿದೆಯಾ ಅಂತ ಕೇಳ್ತೀರಲ್ಲ, ಅವರಿಗೋಸ್ಕರ ಸ್ಯಾರಿನ ಓಪನ್ ಮಾಡೇನೆ ತೋರಿಸ್ದೆ. ಆ್ಯಂಡ್ ಹೆಂಗಿದೆ ಸ್ಯಾರಿ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡೋದು ಮರಿಬೇಡಿ. ಹೊಸ ಹೊಸ ಪ್ಯಾಟರ್ನಲ್ಲಿ ತರಿಸ್ತಾ ಇರ್ತೀರಾ, ಚೆನ್ನಾಗಿದೆ ಅಂತ ತುಂಬ ಜನ ಕಾಮೆಂಟ್ ಮಾಡ್ತೀರಾ. ಸೊ ಈ ಬ್ಯೂಟಿಫುಲ್ ಸ್ಯಾರಿ ಬೇಕು ಅಂತಂದರೆ ನೀವು ಮಾಡಬೇಕಾಗಿರೋದು ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ನ ಮಾಡಬೇಕು, ಎನ್ಕ್ವೈರಿಗೂ ಅಷ್ಟೇ. ಸೊ ಫ್ರೆಂಡ್ಸ್, ವ್ಲಾಗ್ನ three two days three days gap ಕೊಟ್ಟು ಏನೋ ಒಂದು ವ್ಲಾಗ್ ಮಾಡಾಕ್ತಾ ಇದ್ದೀನಿ. ಅಂದರೆ ನಾವು ಒಂದು ಕಡೆ ಕಾನ್ಸಂಟ್ರೇಟ್ ಮಾಡಿದ್ವಿ ಅಂತಂದರೆ ಬಿಸ್ನೆಸ್ ಕಡೆ ಅದೇನೇ ಇದಾಗ್ಬಿಡುತ್ತೆ ಅನ್ನೋದಕ್ಕೆ ಇದಂತೂ ನಿಜ. ಸೊ ಬಿಸಿ ನೀರು ಮಮ್ಮಿ ತುಂಬಿಟ್ಟಿದ್ರು, ಎತ್ಕೋಗೋಣ ಅಂತ ಬಂದೆ. ಹಾಗೆ ಇದನ್ನೇ ಕಂಟಿನ್ಯೂ ಮಾಡಬೇಡ ವೀಡಿಯೋ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ನಾವು ಸ್ಯಾರಿ ಬಿಸ್ನೆಸ್ ಯಾವಾಗ ಶುರು ಮಾಡಿದ್ವಿ ಅಲ್ವಾ, ಆವಾಗ ತುಂಬಾ ಕಾಮೆಂಟ್ ಬಂತು, ಎಲ್ಲರೂ ಸ್ಯಾರಿ ಬಿಸ್ನೆಸ್ನ, ಯೂಟ್ಯೂಬರ್ಸ್ ಎಲ್ಲ ಸ್ಯಾರಿ ಬಿಸ್ನೆಸ್ ಮಾಡೋದಕ್ಕೆ ಟರ್ನ್ ಆಗ್ಬಿಟ್ಟಿದ್ದೀರಾ, ಇನ್ನು ಯೂಟ್ಯೂಬ್ ಕಡೆ ಸ್ವಲ್ಪ ಕಾನ್ಸಂಟ್ರೇಟ್ ಕಮ್ಮಿ ಆಗುತ್ತೆ ಅಂತ. It's true, ಅದು ನಿಜ, ಕಮ್ಮಿ ಆಗಿದೆ ಕೂಡ, ನೀವೇ ನೋಡ್ತಾ ಇದ್ದೀರಾ. ಅದನ್ನು ಬಿಟ್ಟರೆ ಒಂದಷ್ಟು ಜನ ತುಂಬಾ ಒಳ್ಳೊಳ್ಳೆ ಕಾಮೆಂಟ್ಗಳನ್ನ ಮಾಡ್ತೀರಾ, ಒಳ್ಳೇದಾಗಲಿ ಮಾಡಿ, ಚೆನ್ನಾಗಿ ಮಾಡಿ, ಒಳ್ಳೆ ಕ್ವಾಲಿಟಿ ಬಟ್ಟೆಗಳನ್ನ ಹಾಕಿ, ಹೀಗೆಲ್ಲ ಕಮೆಂಟ್ ಮಾಡಿ ಮೋಟಿವೇಶನ್ ಮಾಡೋದು ಒಂದು ಸೈಡು. ಅಂಥವ್ರಿಗೆ ಯಾವಾಗಲೂ ಥ್ಯಾಂಕ್ಫುಲ್. ಸೊ ನೀವು ಯಾವಾಗಲೂ ನಾವು ಒಳ್ಳೆ ರೀತಿಯಲ್ಲಿ ಹೋಗಲಿ, ಬೆಳೀಲಿ, ಚೆನ್ನಾಗಿರಲಿ ಅನ್ನೋದನ್ನ ಕೇಳ್ಕೊತೀರಾ. ಇನ್ನೊಂದಷ್ಟು ಜನ ಕಾಮೆಂಟ್ ಮಾಡ್ತಿರಲ್ಲ, ಅದು ಸಿಕ್ಕಾಪಟ್ಟೆ ಹರ್ಟ್ ಆಗುತ್ತೆ. ಏನಕ್ಕಪ್ಪ ಅಂತಂದರೆ ಒಬ್ಬರು ಹಳ್ಳಕ್ಕೆ ಬಿದ್ರು ಅಂತ ಎಲ್ಲರೂ ಹಳ್ಳಕ್ಕೆ ಬೀಳ್ತಾರೆ ಅಂತ ಅಂದ್ಬಿಟ್ಟು, ಇದು ಇನ್ವೆಸ್ಟ್ಮೆಂಟ್ ನಾವು ಮಾಡ್ತಾ ಇರೋದು. ಏನೋ ಒಂದು ಲೈಫಲ್ಲಿ ಏನಾದರೂ ಒಂದು ಅಚೀವ್ ಮಾಡಬೇಕು, ದೊಡ್ಡ ಮಟ್ಟದಲ್ಲಿ ಅಲ್ದ ಇದ್ರೂ ಚಿಕ್ಕ ಮಟ್ಟದಲ್ಲಿ ನಾವು ಇಂಡಿಪೆಂಡೆಂಟ್ ಆಗಿ ಲೈಫ್ ಲೀಡ್ ಮಾಡಬೇಕು ಅನ್ನೋ ಆಸೆ. ಸೊ ಯೂಟ್ಯೂಬು ಇತ್ತು, ಇನ್ಸ್ಟಾಗ್ರಾಮಲ್ಲಿ ಇನ್ಫ್ಲೂಯೆನ್ಸರ್ ಆಗೂ ವರ್ಕ್ ಮಾಡ್ತಾ ಇದ್ದೀವಿ, ಹೌದು. ಬಟ್ ಇದು ಒಂಥರ ಏನೋ ಮನೆಯಲ್ಲೇ ಇರ್ತೀವಿ, ಸೊ ಇದನ್ನು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಹೆಂಗಾಗತ್ತೆ ಅಂತ. ಬಟ್ ತುಂಬಾ ಚೆನ್ನಾಗಿ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇದಕ್ಕೆ ಎಷ್ಟು thanks ಹೇಳಿದ್ರು ಸಾಲಲ್ಲ. ನಾನು ಅಷ್ಟಾಯಿತು ಇಷ್ಟಾಯಿತು, ಅಷ್ಟು ತಂದ್ವಿ ಇಷ್ಟು ತಂದ್ವಿ. ನಾನು ಫಸ್ಟ್ ಡೇ ತ್ರೀ ಬಂಡಲ್ ಏನು ಸ್ಯಾರಿ ತರಿಸಿದೆ ಅದನ್ನು ಬಿಟ್ಟರೆ ನೆಕ್ಸ್ಟ್ ಎಷ್ಟು ಬಂಡಲ್ ತರಿಸಿದೆ ಅಂತ ನಾನು ತೋರಿಸಿಲ್ಲ. ಕರೆಕ್ಟಾಗಿ ಮಂಗಳವಾರದಿಂದ ನಂದು ಬಿಸ್ನೆಸ್ ಶುರುವಾಗಿದ್ದು. ಸೋಮವಾರ ತಂದ್ವಿ, ಮಂಗಳವಾರದಿಂದ ವೀಡಿಯೋ ಮಾಡೋಕ್ಕೆ ಶುರುವಾದೆ. ಏಯ್ಟ್ ಡೇಸ್ ಇವತ್ತಿಗೆ, ಅಂದರೆ ವಿಡಿಯೋ ಏಯ್ಟ್ ನೈನ್ ಡೇಸ್ ಇವತ್ತಿಗೆ. ಈ ವಿಡಿಯೋ ನಿಮಗೆ ನಾಳೆ ಬರ್ಬೋದು. ಬಟ್ ತುಂಬಾ ಚೆನ್ನಾಗಿ ಬಿಸ್ನೆಸ್ ಆಗಿದೆ. ನಾನು ಏಯ್ಟ್ ಡೇಸ್ಗೆ ಫೋರ್ ಟೈಮ್ಸ್ ತರಿಸಿದ್ದೀನಿ, ಸರಿನಾ? ಎಷ್ಟು ತರಿಸಿದ್ದೀನಿ ಏನೂ ಬೇಡ, ನಾನು ವೀಡಿಯೋ ಮಾಡಾಕ್ತೀನಿ. ರೀಸ್ಟಾಕ್ಗಳನ್ನ ಮಾಡ್ಸಿದ್ದೀನಿ ಸೇಮ್ ಸ್ಯಾರಿಗಳನ್ನ. ರಾಯಲ್ ಬ್ಲೂ ಕಾಂಬಿನೇಷನ್ ಸ್ಯಾರಿ ಆಗಿರ್ಬೋದು, ಮತ್ತು ನಾನು ಸ್ಟಾರ್ಟಿಂಗಲ್ಲಿ ತೋರಿಸಿದಂಥ eight hundred sari three three times restock ಮಾಡಿಸಿ ಖಾಲಿಯಾಗಿದೆ. ಸೊ ನಿಮ್ಮ ಪ್ರೀತಿ, ನಮ್ಮನ್ನು ನಂಬಿ ಅಮೌಂಟ್ ಹಾಕ್ತೀರಾ, ನಾವು ಕಳಿಸ್ಕೊಡ್ತೀವೋ ಬಿಡ್ತೀವೋ ಅನ್ನೋದು ನಿಮಗೆ ಗೊತ್ತಿರಲ್ಲ, ಬಟ್ ಹಾಕ್ತೀರಾ. ಅದಕ್ಕೆ ಎಷ್ಟು ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ, ಇಷ್ಟು ಪ್ರೀತಿ ಇಷ್ಟು ನಂಬಿಕೆ ಇಟ್ಟಿದ್ದೀರಾ ಅಂತ. ಕೆಲವರು ಅಂತಾರೆ, ಓ ಇದೆಲ್ಲ ಬೇಕಾ, ಈ ನಿಮಗೆ ಇರೋದ್ರಲ್ಲೇ ಲೈಫ್ ಲೀಡ್ ಮಾಡೋಕ್ಕಾಗಲ್ವಾ, ಅತಿ ಆಸೆಯಿಂದ ಹಿಂಗೆ ಮಾಡ್ತೀರಾ ಅಂತ ಕೇಳ್ತಾರೆ. ಇನ್ನು ಒಬ್ಬರನ್ನ ನೋಡಿ ಓ ಅವ್ರು ಸ್ಟಾರ್ಟ್ ಮಾಡಿದ್ರು ಅಂತ ನೀವು ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಬಿಸ್ನೆಸ್ನ. ನಾನು ಒಂದು ಎಕ್ಸಾಂಪಲ್ ಕೊಡೋಕೆ ಹೋಗ್ತೀನಿ. ನಾಲ್ಕು ವರ್ಷ ಆಯಿತು, ನಾನು ನಾಲ್ಕು ಐದು ವರ್ಷ ಆಯಿತು ನಾನು ಯೂಟ್ಯೂಬ್ನ ಶುರು ಮಾಡಿ. ನಾನು ಯೂಟ್ಯೂಬ್ನ ಅವಾಗ ಶುರು ಮಾಡಿದ್ದು ದುಡ್ಡು ಬರಲ್ಲ, ದುಡ್ಡು ಬರುತ್ತಾ ಏನೆಲ್ಲ ಹೇಳ್ತಾರಲ್ಲ, ನಮ್ಮ ಇದಕ್ಕೆಲ್ಲ ದುಡ್ಡೆಲ್ಲಿ ಬರುತ್ತೆ ಯೂಟ್ಯೂಬಲ್ಲಿ. ಸೊ ಸುನೀಲ್ ಅಲ್ಲಿದ್ದಾರೆ, ನನ್ಗೆ ಅವಾಗ ಏನೋ ಒಂಥರ ಮಕ್ ಮಗು ಬುಜ್ಜಿ ಅವಾಗಾಗಿದ್ದ, ಸುನೀಲ್ ಅಲ್ಲಿದ್ದಾರೆ, ಏನೋ ಒಂಥರ ಬೇಜಾರು, ಬೋರಿಂಗ್ ಲೈಫ್ ಲೀಡ್ ಮಾಡ್ತಿದ್ದೆ ಅಂತ ಉದ್ದೇಶದಿಂದ ಇನ್ಸ್ಟಾಗ್ರಾಮು ಇರಲಿಲ್ಲ ನನ್ನ ಹತ್ರ. ಆವಾಗಲೇ ಇನ್ಸ್ಟಾಗ್ರಾಮ್ ಯೂಟ್ಯೂಬ್ ಎಲ್ಲವೇ ಫೋರ್ಸ್ ಮಾಡಿ ನನಗೆ ಶುರು ಮಾಡಿಸಿದ್ದು. ಅವಾಗಿಂದನೂ ಅದೇ ಹೇಳ್ತೀನಿ, ಏನೋ ಒಂದು ಮಾಡೋಣ ಡೈಲಿ ವ್ಲಾಗು ಚೆನ್ನಾಗಿರುತ್ತಲ್ವ, ಬೇರೆಯವ್ರನ್ನೇ ನೋಡ್ತಾ ಇರ್ತೀವಿ ಅಂದ್ಬಿಟ್ಟು ಮಾಡಿದ್ದು. ಒನ್ ಇಯರ್ಗೆ ನಾನು ಮಾನಿಟೈಸೇಷನ್ ಆನ್ ಮಾಡಿಕೊಂಡೆ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ತ್ರೀ ಮಂತ್ಸ್ಗೆ ಮಾನಿಟೈಸೇಷನ್ದು ಎಲ್ಲ ಕಂಪ್ಲೀಟ್ ಆಯಿತು. ಬಟ್ ಮಾನಿಟೈಸೇಷನ್ ಹೆಂಗೆ ಆನ್ ಮಾಡೋದು ಅನ್ನೋದನ್ನ ಯಾರೂ ಹೇಳ್ಕೊಡ್ಲಿಲ್ಲ. ಒನ್ ಇಯರ್ ಆದಮೇಲೆ ಸುನೀಲ್ ಫ್ರೆಂಡಿಂದ ಇದು ಗೊತ್ತಾಗಿದ್ದು. ಅದಾದಮೇಲೆ ನಾನು ಸ್ಯಾಲ್ರಿ ತೊಗೊಳ್ಳೋಕ್ಕೆ ಶುರು ಆದಮೇಲೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಓ ಸಣ್ಣ ಎಷ್ಟು ಹಂಡ್ರೆಡ್ ಡಾಲರ್ ಏಯ್ಟ್ ತೌಸಂಡು ಎಷ್ಟು ಖುಷಿ ಕೊಟ್ಟಿತ್ತು ಅಂತಂದರೆ, ಪರವಾಗಿಲ್ಲ ನಾನೂ ಸಂಪಾದನೆ ಮಾಡಿದ್ದೀನಲ್ಲಪ್ಪ ಯೂಟ್ಯೂಬಿಂದ ಅನ್ನೋದು ಒಂದು ಬಂತು. ಸೊ ನಾನು ಯೂಟ್ಯೂಬ್ ಶುರು ಮಾಡಿದೆ ಅಂತ ಬೇರೆಯವರೆಲ್ಲ ಯೂಟ್ಯೂಬ್ ಶುರು ಮಾಡದೇ ಇದ್ದಾರಾ? ಇವಾಗ ಎಲ್ಲರೂ ಯೂಟ್ಯೂಬರ್ಸೇನೆ. ನೀವೇ ಹೇಳಿ, ಎಲ್ಲರೂ ಯೂಟ್ಯೂಬ್ ಮಾಡ್ತಾರೆ, ಏನಕ್ಕೋಸ್ಕರ ಮಾಡ್ತಾರೆ? ಸುಮ್ಮನೆ ಅಂತೂ ಮಾಡಲ್ಲ. ನಾವು ಏನಾದರೂ ಮಾಡಬೇಕು ಯೂಟ್ಯೂಬಲ್ಲಿ, ಅದರಲ್ಲೂ ಅರ್ನಿಂಗ್ಸ್ ಇದೆ ಅನ್ನೋ ಉದ್ದೇಶದಿಂದ ಮಾಡ್ತಾರೆ. ಸೊ ಹಾಗೇನೆ ಒಂದೊಂದು ಕೆಲಸನೂ ಅಷ್ಟೇನೆ, ಅವ್ರೊಬ್ಬರೇ ಮಾಡಬೇಕು ಇವ್ರೊಬ್ಬರೇ ಮಾಡಬೇಕು, ಯೂಟ್ಯೂಬರ್ಸ್ ಎಲ್ಲ ಶುರು ಹಚ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಲೈ ಅಂದರೆ ತಗೊಳ್ಳೋರು ಯಾರು ಅಂತಂದರೆ ಎಲ್ಲರಿಗೂ ಬಿಸ್ನೆಸ್ ಆಗಲಿ, ಸೊ ನನಗೆ ಆಗಬೇಕು, ನಾನೇ ಒಳ್ಳೆ ಕ್ವಾಲಿಟಿ ಇಡೋಳು, ಅವ್ರು ಯಾರೂ ಇಡಲ್ಲ, ಆ ಥರ ಅಲ್ಲ, ಎಲ್ರಿಗೂ ಬಿಸ್ನೆಸ್ ಆಗಬೇಕು. ಸೊ ನೀವು ಒನ್ ಟೈಮ್ ತಗೊಂಡು ನೋಡಿದ್ರಿ ಅಂತಂದರೆ ಇವ್ರ ಹತ್ರ ತಗೋಬೇಕಾ ತಗೋಬಾರ್ದಾ ಅಂತ ಒನ್ ಟೈಮಲ್ಲೇ ಡಿಸೈಡ್ ಮಾಡ್ಬಿಡ್ಬೋದು ನೀವು. ಸೊ ಎಲ್ಲರಿಗೂ ಆಗಬೇಕು ಬಿಸ್ನೆಸ್ ಅಂದಮೇಲೆ ಎಲ್ರಿಗೂ ಆಗಬೇಕು, ಎಲ್ಲರ ಹತ್ರನೂ ತಗೊಳ್ಳಿ, ತಲೆ ಕೆಡಿಸ್ಕೋಬೇಡಿ. ಇನ್ನೊಂದು ವಿಷಯ ಈ ಅಳ್ಸೋರ್ಗೆ ಏನು ಅಂತಂದರೆ, ಕಷ್ಟ ಆಗಲಿ ಸುಖ ಆಗಲಿ ನಮ್ಮ ಇನ್ವೆಸ್ಟ್ಮೆಂಟ್ ನಾವೇ ಮಾಡಬೇಕು. ಮಾತಾಡೋರಾಗಲಿ ಸಂಬಂಧಿಕರಾಗಲಿ ಬಂದು ಯಾರು ನಿಮಗೆ ತಗೋ ಹಾಕು ನಾವು ಹೆಲ್ಪ್ ಮಾಡ್ತೀವಿ ಅಂತ ಯಾರೂ ಬರಲ್ಲ. ಸಣ್ಣದಾಗಿ ಶುರು ಮಾಡ್ತಾರೋ ದೊಡ್ಡದಾಗಿ ಶುರು ಮಾಡ್ತಾರೋ ಸಾಲ ಮಾಡಾಕ್ತಾರೋ ಅವರ ಓನ್ ಸೇವಿಂಗ್ಸಲ್ಲಿ ಹಾಕ್ತಾರೋ ಅದು ಗೊತ್ತಿಲ್ಲ. ನಮ್ಮ ಮನೆಯವರೇ ನಮ್ಗಾಗೋದು, ನಾವೇ ಇನ್ವೆಸ್ಟ್ ಮಾಡಬೇಕು. ಮಾತಾಡೋರೆಲ್ಲ ಯಾರೂ ಬಂದು ಇನ್ವೆಸ್ಟ್ ಮಾಡಲ್ಲ.
ನೀವು ಕಷ್ಟದಲ್ಲಿದ್ದಾಗ ಅವ್ರು ಯಾರು ಬಂದು ಕೈ ಹಿಡಿಯಲ್ಲ. ಸೊ ಹಾಗಾಗಿ ಕಷ್ಟನ ಸುಖನ ಶುರು ಮಾಡ್ತೀವಿ, ಅದಕ್ಕೆ ಪ್ರೀತಿಯಿಂದನೇ ಹೇಳಿ, ಪ್ರೀತಿನ ತೋರಿಸಿ ಅಷ್ಟೇ. ಅದನ್ನು ಬಿಟ್ಬಿಟ್ಟು ಹೀಯಾಳ್ಸೋದು, ಏನೋ ಒಂದು ಕೆಲಸ ಮಾಡ್ತಿದ್ದಾರೆ ಅಂತಂದರೆ ಓ ಇವ್ರು ಮಾಡ್ಬಿಡ್ತಾರ, ಮಟ್ಬಿಡ್ತಾರ, ಅವ್ರದ್ದು ನೋಡು ಇವ್ರದ್ದು ನೋಡು, ಅದೆಲ್ಲ ನನಗೆ ತಗೊಳಕ್ಕಾಗಲ್ಲ. ಸೊ ನಾನು ಅವ್ರನ್ನ ನೋಡಿ ಇವ್ರನ್ನ ನೋಡಿ ಯಾರನ್ನ ನೋಡಿ ಬಿಸ್ನೆಸ್ ಮಾಡಿದ್ರು ನಮ್ಮ ಹಣ ನಾವೇ ದುಡಿಬೇಕು, ನಾವು ನಮ್ಮ ಇನ್ವೆಸ್ಟ್ಮೆಂಟ್ ನಾವೇ ಮಾಡ್ಕೋಬೇಕು. ದೊಡ್ಡದಾಗಿ ಮಾಡ್ತೀವೋ ಚಿಕ್ಕದಾಗಿ ಮಾಡ್ತೀವೋ, ನಮಗೆ ಸ್ಯಾಟಿಸ್ಫೈಡ್ ಇದೆಯಾ, ನಾವು ಕೊಡ್ತಾ ಇರೋ ಸ್ಯಾರಿ ನಮಗೆ ಕ್ವಾಲಿಟಿ ಅನ್ನಿಸ್ತಿದ್ಯಾ, ಸೊ ಅಷ್ಟೇ. ಇಷ್ಟನ್ನು ಹೇಳ್ಬೇಕಿತ್ತು ನಾನು ಅಷ್ಟೇನೆ. ಸೊ ನಿಮ್ಮ ಅನಿಸಿಕೆ ಏನು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಬಟ್ ತುಂಬ ಕಮೆಂಟ್ ನೋಡಿದ್ದೀನಿ, ಆದರೆ ತುಂಬ ಚೆನ್ನಾಗಿ ಸೇಲ್ಸ್ ಆಗ್ತಾಯಿದೆ. ಅಂದರೆ ನೀವೆಲ್ಲ ಕೇಳ್ತೀರ ನಮಗೆ ಒಂದು ಮೀಡಿಯಮ್ ರೇಂಜಲ್ಲಿ ಸ್ಯಾರಿಗಳನ್ನ ತರಿಸಿ, ಗುಡ್ ಕ್ವಾಲಿಟಿ ಸ್ಯಾರಿಗಳನ್ನ ತರಿಸಿ ಅಂತ ಅಂದ್ಬಿಟ್ಟು ನಾನು ಅಫೋರ್ಡೆಬಲ್ ಪ್ರೈಸ್ಗೆ ಎಷ್ಟು ಚೆನ್ನಾಗಾಗುತ್ತೋ ಅಷ್ಟು ಚೆನ್ನಾಗಿರೋ ಸ್ಯಾರಿಗಳನ್ನ ತರಿಸ್ತಾ ಇದ್ದೀವಿ. ಸೊ ಸಪೋರ್ಟ್ ಮಾಡಿ ಹೀಗೇ. ಇವತ್ತು ಸ್ವಲ್ಪ ಪ್ರಮೋಷನ್ಸ್ ಎಲ್ಲ ಮಾಡಬೇಕು, ಮಾಡೋಣ.